ಎಲ್ರಿಗೂ ನಮಸ್ಕಾರ. ನಾನು ಕನ್ನಡ ನಾಡಿನ ಗಾಯಕಿ, ಸಂಗೀತ ಸಂಯೋಜಕಿ ನಾಗಚಂದ್ರಿಕಾ ಭಟ್. ನಮ್ಮದೇ ಆದ ಒಂದು ಸಂಗೀತ ಸಂಸ್ಥೆ ಅಂತ ಶುರು ಮಾಡಿ ಈಗ 10 ವರ್ಷ ಆಯಿತು. ಸಂಸ್ಥೆಯ ಹೆಸರು ಗಾನಚಂದ್ರಿಕಾ ಕಲ್ಚರಲ್ ಫೌಂಡೇಶನ್. ಈ ಸಂಗೀತ ಸಂಸ್ಥೆಯ ಮೂಲಕ ಕೆಲವು ಮಕ್ಕಳು ಹಾಗೂ ಹಿರಿಯರಿಗೆ ಸಂಗೀತವನ್ನ ಕಲಿಸ್ತಾ ಇದ್ದೇವೆ. ಹಾಗೇನೆ ಇನ್ನಿತರ ಒಂದು ಸಾಂಸ್ಕೃತಿಕ ಆಯಾಮಗಳಲ್ಲಿ ತೊಡಗಿಸಿಕೊಂಡಿದ್ದೇವೆ. ಈ ಸಂಸ್ಥೆಗೆ ಈಗ 10ರ ಹರೆಯ. ಈ ಒಂದು ದಶಮಾನೋತ್ಸವದ ಪ್ರಯುಕ್ತ ಫೆಬ್ರವರಿ ತಿಂಗಳ 8 ಹಾಗೂ 9ನೇ ತಾರೀಕಿನಂದು ನಾವು ಒಂದು ಸಂಗೀತ ರಸಗ್ರಹಣ ಶಿಬಿರವನ್ನ ಆಯೋಜಿಸ್ತಾ ಇದ್ದೇವೆ. ಈ ಶಿಬಿರದಲ್ಲಿ ಅನೇಕ ಪರಿಣತರು ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸ್ತಾ ಇದ್ದಾರೆ. ಈ ಒಂದು ಸಂಗೀತ ರಸಗ್ರಹಣ ಶಿಬಿರದಲ್ಲಿ ಬಹುಮುಖ್ಯವಾಗಿ ಸಂಗೀತವನ್ನ ಹೇಗೆ ಆಸ್ವಾದಿಸಬೇಕು, ಹಾಗೇನೆ ಸ್ವಲ್ಪ ಮಟ್ಟಿಗೆ ಹಾಡೋದಕ್ಕೆ ಬರೋರು ಇನ್ನಷ್ಟು ಚೆನ್ನಾಗಿ ಹೇಗೆ ಹಾಡ್ಬೋದು, ಕರೋಕೆ ಸಂಗೀತವನ್ನ ಹೇಗೆ ಪ್ರಸ್ತುತಪಡಿಸ್ಬೋದು, ಜಾನಪದ ಗೀತೆ, ಭಾವಗೀತೆ, ದೇವರನಾಮ ಹೀಗೆ ಇನ್ನಿತರ ಪ್ರಕಾರಗಳನ್ನ ನಾವು ಗಾಯನದ ಮೂಲಕ ಹೇಗೆ ಇನ್ನೂ ಒಂದಷ್ಟು ಚೆನ್ನಾಗಿ ಪ್ರಸ್ತುತಪಡಿಸಬಹುದು ಅನ್ನುವಂಥದ್ದನ್ನ ನಾವು ತಿಳಿಸ್ಕೊಡ್ಲಿದ್ದೇವೆ. ಇದೆಲ್ಲದರ ಜೊತೆಗೆ ಒಬ್ರು ಆಯುರ್ವೇದ ವೈದ್ಯ ಕೂಡ ನಮ್ಮ ಜೊತೆ ಆಗ್ತಾ ಇದ್ದಾರೆ. ಅವರು ಸಹ ನಮ್ಮ ಗಾಯನಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಷಯಗಳನ್ನ ತಿಳಿಸ್ತಾರೆ. ಯಾರು ಹೇಗೆ ತಮ್ಮ ದನಿಯನ್ನ ಕಾಪಾಡ್ಕೊಳ್ಬಹುದು, ಹಾಗೇನೆ ಯಾವ ರೀತಿಯ ಒಂದು ಯೋಗ ಪ್ರಾಣಾಯಾಮ ಮಾಡಿದ್ರೆ ನಮ್ಮ ದನಿಗೆ ಒಳ್ಳೇದು ಅನ್ನುವಂಥದ್ದನ್ನು ಅವರು ತಿಳಿಸ್ಕೊಡ್ಲಿದ್ದಾರೆ. ಹಾಗೇನೆ ನಮ್ಮ ನಾಡಿನ ಪ್ರಖ್ಯಾತ ಜನಪದ ಗಾಯಕರು, ಸಂಗೀತ ಸಂಯೋಜಕರಾದ ಶ್ರೀ ಕೆ ಯುವರಾಜ್ ಅವರು ನಮ್ಮ ಜೊತೆಗೂಡ್ಲಿದ್ದಾರೆ. ನೀವೆಲ್ಲ ಕೇಳಿದಿರಿ ಹಾಡುಗಳನ್ನ, ಆದ್ರೆ ಆ ಹಾಡಿನ ಹಿಂದೆ ಇರುವ ಶಕ್ತಿ ಯಾರು ಅನ್ನೋದು ನಿಮ್ಗೆ ಗೊತ್ತಿರ್ಲಿಕ್ಕಿಲ್ಲ. ಯುವರಾಜ್ ಅವರು ಯಾರು ಅಂತಂದ್ರೆ ನೀವೆಲ್ಲರೂ ಕೇಳಿದಿರಿ. ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಈ ರೀತಿಯ ಅನೇಕ ಜನಪದ ಗೀತೆಗಳನ್ನ ಹಳ್ಳಿ ಹಳ್ಳಿಗೆ ಹೋಗಿ ಹೆಕ್ಕಿ ತೆಗೆದು ಜನಮಾನಸಕ್ಕೆ ತಲುಪಿಸಿದಂತ ಅತ್ಯಂತ ಪ್ರತಿಭಾಶೀಲ, ವಿನಯವಂತ, ಸಜ್ಜನ ಕಲಾವಿದ ಶ್ರೀ ಕೆ ಯುವರಾಜ್ ಅವರು ಸಹ ನಮ್ಮೊಂದಿಗೆ ಇದ್ದು ಒಂದಷ್ಟು ವಿಷಯಗಳನ್ನ ತಿಳಿಸ್ಕೊಡ್ತಾರೆ, ಹೇಳ್ಕೊಡ್ತಾರೆ. ಹಾಗೇನೆ ಇನ್ನು ನಾನಿರ್ತೀನಿ. ಇನ್ನು ಬಹುಮುಖ್ಯವಾಗಿ ನಮ್ಮ ಜೊತೆಗೆ ಇರೋ ಒಬ್ಬ ಅತ್ಯಂತ ಕಲಾವಿದರು, ಪತ್ರಕರ್ತರು ಆದಂಥ ಶ್ರೀ ಅಚ್ಯುತ ಸಂಕೇತಿ ಅವರು ಸಂಪದ ಸಭಾಂಗಣ ಅನ್ನುವಂಥ ಒಂದು ಸಭಾಂಗಣವನ್ನ ನಡೆಸ್ತಾ ಇದ್ದಾರೆ. ಒಂದು ಸಂಪದ ಸಂಸ್ಥೆಯನ್ನ ಮುನ್ನಡೆಸ್ತಾ ಇದ್ದಾರೆ. ಸುಮಾರು 30-40 ವರ್ಷಗಳಿಂದ ಸಾಂಸ್ಕೃತಿಕವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವಂತಹವರು ಅಚ್ಯುತ ಸಂಕೇತಿ ಅವರು. ಅವರೂ ಸಹ ನಮ್ಮ ಈ ಒಂದು ಕಾರ್ಯಾಗಾರಕ್ಕೆ, ಶಿಬಿರಕ್ಕೆ ಕೈ ಜೋಡಿಸಿದ್ದಾರೆ.
ಅವರು ಸಹ ಒಬ್ಬ ಸಂಪನ್ಮೂಲ ವ್ಯಕ್ತಿಯಾಗಿ ಒಂದಷ್ಟು ಕರೋಕೆ ಹಾಡುಗಾರಿಕೆಯ ಬಗ್ಗೆ ನಾವೇನ್ ಹೇಳ್ತೀವಿ, ಟೆಕ್ನಿಕ್ಸ್, ಟಿಪ್ಸ್ ಅಂತ ನಾವೇನ್ ಹೇಳ್ತೀವಿ ಅದನ್ನ ತಿಳಿಸ್ಕೊಡ್ಲಿದ್ದಾರೆ. ಇನ್ನು ಮುಂದಿನ ಮಾತಿಗಾಗಿ ನಾನು ಅವ್ರಿಗೆ ಕೋರ್ಕೊಳ್ತೇನೆ, ಇನ್ನೊಂದಷ್ಟು ವಿಷಯಗಳನ್ನ ತಿಳಿಸ್ಕೊಡ್ಬೇಕು ಈ ಒಂದು ಶಿಬಿರದ ಬಗ್ಗೆ ಅಂತ ಹೇಳಿ.
ಖಂಡಿತ
ಅಚ್ಯುತ ಸಂಕೇತಿಯವರೇ, ನಮಸ್ಕಾರ.
ಖಂಡಿತ ಬಹಳ ಸಂತೋಷ. ಇದು ನೋಡಿ, ಗಾನಚಂದ್ರಿಕಾ ಏನು ಫೌಂಡೇಶನ್ ಇದೆ, ಕಲ್ಚರಲ್ ಫೌಂಡೇಶನ್ನು, ಅದರ ದಶಮಾನೋತ್ಸವ ಸಂಭ್ರಮಾಚರಣೆಯನ್ನು ಇನ್ನಷ್ಟು ವರ್ಣರಂಜಿತವಾಗಿ ಮಾಡಬೇಕು, ಇನ್ನಷ್ಟು ಪರಿಣಾಮಕಾರಿಯಾಗಿ ಮಾಡಬೇಕು ಅನ್ನೋದು ಬಹಳ ಉದ್ದೇಶ. ಎಷ್ಟೋ ಕಾಲದಿಂದ ಸುಗಮ ಸಂಗೀತ ಕ್ಷೇತ್ರದಲ್ಲಿ ಇವರ ಒಂದು ಕೊಡುಗೆಯನ್ನು ನಾವು ನೆನೆಸ್ಕೊಳ್ಳಬೇಕು. ಮುಂದುವರೆದ ಭಾಗವಾಗಿ ಈ ಬಾರಿ 2025 ನಾವು ಈ ಒಂದು ಶಿಬಿರವನ್ನು, ರಸಗ್ರಹಣ ಶಿಬಿರ, ಭಾವಗೀತೆ, ಜಾನಪದ ಗೀತೆ ಮತ್ತು ಹಿನ್ನೆಲೆ ಗಾಯನವನ್ನು ಯಾವ ರೀತಿ ವೃತ್ತಿಪರತೆಯಿಂದ ಹಾಡಬೇಕು, ಯಾವ ಅಂಶಗಳನ್ನ ನಾವು ಧ್ವನಿ ಸಂಸ್ಕರಣೆಗೆ ಸಂಬಂಧಪಟ್ಟಾಗೆ ಗಾಯಕರಾಗಿ ಮಾಡ್ಕೋಬೇಕು. ಇಲ್ಲಿ ಒಂದು ಬಹಳ ಮುಖ್ಯವಾದ ವಿಚಾರ, ವಯೋಮಾನದ ನಿರ್ಬಂಧ ಇಲ್ಲ. ಆಲ್ರೆಡಿ ಈಗ ಕಲಿತವರು ಕೂಡ ಈ ಶಿಬಿರದಲ್ಲಿ ಬರಬಹುದು, ಅಥವಾ ಕಲಿಕೆ ಆಸಕ್ತಿ ಇಟ್ಕೊಂಡು ಒಂದಷ್ಟು ಮನೆಯಲ್ಲೇ ಹಾಡ್ಕೋತಾ ಇರ್ತಕ್ಕಂಥವ್ರು, ಅಥವಾ ಬೇರೆ ಕಡೆ ಕಲಿತಾ ಇರ್ತಕ್ಕಂಥವ್ರು ಯಾರೂ ಕೂಡ ಎಲ್ರಿಗೂ ಮುಕ್ತವಾದಂಥ ಒಂದು ಅವಕಾಶ ಇಲ್ಲಿದೆ. ಜೊತೆಗೆ ಇನ್ನೂ ನಾವು ತಾಂತ್ರಿಕ ಅಂಶಗಳ ಬಗ್ಗೆ ಫೋಕಸ್ ಮಾಡ್ತಾ ಅವ್ರಿಗೆ ಯಾವ ರೀತಿ ಪ್ರಸ್ತುತಿಯಲ್ಲಿ ನಾವು ಯಾವ್ಯಾವ ಅಂಶಗಳನ್ನ ನಾವು ಗಮನಿಸಬೇಕು, ಭಾವಗೀತೆಯಲ್ಲಿ ಲಯಕ್ಕೆ, ಶ್ರುತಿಗೆ, ಸಾಹಿತ್ಯಕ್ಕೆ ಹೇಗೆ ನಾವು ಪ್ರಾಧಾನ್ಯತೆ ಕೊಡಬೇಕು, ಜಾನಪದ ಗೀತೆಗಳಲ್ಲಿ ಯಾವ ರೇಂಜಲ್ಲಿ ಯಾವ ರೀತಿ ಅದನ್ನು ಪ್ರಸ್ತುತಪಡಿಸಬೇಕು. ಇನ್ನೂ ಬಹಳ ಮುಖ್ಯವಾಗಿ ಹಿನ್ನೆಲೆ ಗಾಯನ. ಹಿನ್ನೆಲೆ ಗಾಯನದಲ್ಲಿ ನನಗೆ ಬಹಳ ಸುಕೃತ ಅಂದರೆ, ನಾನು ಬಿ.ವಿ. ಕಾರಂತ್ ಅವರ ನಿರ್ದೇಶನದಲ್ಲಿ, ಮನೋರಂಜನ್ ಪ್ರಭಾಕರ್ ಅವರ ನಿರ್ದೇಶನದಲ್ಲಿ ಸಾಕಷ್ಟು ಹಾಡುಗಳನ್ನ ಸಿನಿಮಾಗಳಿಗೆ ಮತ್ತು ಟ್ರ್ಯಾಕ್ ಸಿಂಗಿಂಗಲ್ಲಿ ನಾವು ಹಾಡ್ಕೋತಾ ಬರ್ತಾ ಇದ್ದೀನಿ. ಇನ್ನೊಂದು ನಾವು ಹೇಳಬೇಕು ಅಂದರೆ, ಸಂಕೇತ್ ಸ್ಟುಡಿಯೋ ಆರಂಭ ಆಯಿತು, ತಮಗೆ ಗೊತ್ತಿದೆಯಲ್ಲ.
ಹೌದು
ಆಗ ಬೆಂಗಳೂರಿಗೆ ಅಥವಾ ಕರ್ನಾಟಕಕ್ಕೆ ಈ ಸಂಗೀತ ಪರಂಪರೆ ಮದ್ರಾಸಿಂದ ಬಂದಾಗ ನಮಗೆಲ್ಲ ಅವಕಾಶ ಕೊಟ್ಟವರು ಶಂಕರ್ನಾಗು. ಸೊ ನಾವು ಈ ಹಳೆಯ ಸಂಬಂಧಗಳನ್ನ ಇಟ್ಕೊಂಡಿದ್ದೀವಿ. ಅನೇಕ ಸಂಪನ್ಮೂಲ ವ್ಯಕ್ತಿಗಳು ಅವರು ಪ್ರಸ್ತುತಪಡಿಸಿದ್ರು, ಹೇಳಿದ್ರು. ಸೊ ಅವ್ರನ್ನೆಲ್ಲ ನಾವು ಈ ಶಿಬಿರದಲ್ಲಿ ಇನ್ವಾಲ್ವ್ ಮಾಡ್ಕೋತೀವಿ. ಜೊತೆಗೆ ಆ ಕಲಿಕೆಯ ದೃಷ್ಟಿಯಿಂದ, ಇದು ಕಲಿಕೆ ಹೇಗೆ ಅಂದರೆ ಅಬಾಧಿತ, ಇದು ಲಿಮಿಟ್ ಇಲ್ಲ, ಇದಕ್ಕೆ ಒಂದು ಮಿತಿ ಇಲ್ಲ, ಸೀಮಾತೀತ, ಎಷ್ಟು ಕಲಿತರೂ ಕೂಡ. ಸೊ ಹಾಗಾಗಿ ಗಾನಚಂದ್ರಿಕಾ ಸಂಸ್ಥೆ ಮೂಲಕ ಈ ದಶಮಾನೋತ್ಸವ ಸಂಭ್ರಮಾಚರಣೆ ಹಿನ್ನೆಲೆಯಲ್ಲಿ ವೃತ್ತಿಪರತೆಯನ್ನು ಇನ್ನಷ್ಟು ಸದೃಢಗೊಳಿಸೋದ್ರಲ್ಲಿ ನಾವು ಇಲ್ಲಿ ಬರ್ತಕ್ಕಂಥ ಎಲ್ಲ ಶಿಬಿರಾರ್ಥಿಗಳಿಗೆ ಬಹಳ ಪರಿಪಕ್ವವಾದ ಜ್ಞಾನವನ್ನು ಅರ್ಪಿಸ್ತಾ ಇದ್ದೀವಿ. ಆಮೇಲೆ ಬಹಳ ನಿಜ ಹೇಳಬೇಕು ಅಂದರೆ, ಅವ್ರಿಗೆ ಬಂದವರಿಗೆಲ್ಲ ತೊಂದರೆ ಆಗಬಾರ್ದು ಅಂತ ಒಂದು ಆಹಾರದ ವ್ಯವಸ್ಥೆ, ಕಾಫಿ ತಿಂಡಿ ವ್ಯವಸ್ಥೆ ಮಾಡಿದಿರೋದು ಬಹಳ ಇವರ ಮೇಡಮ್ ಅವರು ಬಹಳ ಅದ್ರ ಬಗ್ಗೆ ಬಹಳ ಪರ್ಟಿಕ್ಯುಲರ್.
ಹೌದು,
ಯಾಕೆಂದರೆ
2 ದಿನ ಅವರು ನಮ್ಮ ಜೊತೆಗೆ ಇರ್ತಾರೆ.
ಇರ್ತಾರೆ
ಅವರು ಅನ್ನಲ್ಲ, ನಾನು ನಮ್ಮವರು ಅಂತಾನೆ ಹೇಳ್ತೀನಿ.
ನಮ್ಮವರನ್ನೇ,
ಬೆಳಗ್ಗೆ 10ರಿಂದ ಸಂಜೆ 6 ಗಂಟೆವರೆಗೂ. ಹಾಗಾಗಿ ಕಲಿಕೆ ನಮ್ ಮಧ್ಯ ಈ ರೀತಿಯ ಒಂದು ಹಸುವು ನೀರಡಿಕೆ ಇರಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಈ ಎಲ್ಲಾ ಒಂದು ವ್ಯವಸ್ಥೆಯನ್ನು ನಾವು ಈ ಶಿಬಿರದಲ್ಲಿ ಮಾಡ್ತಾ ಇದ್ದೇವೆ.
ಆ ಕಡೆ ಗಮನ ಹೋಗಬಾರ್ದು ಅವ್ರಿಗೆ.
ಗಮನ ಹೋಗ್ಬಾರ್ದು.
ಕಾಲ ಕಾಲಕ್ಕೆ ನಮ್ಮ ಶಿಬಿರದ ಸಮಯ ಉಳಿತಾಯ ಮಾಡಬೇಕು ಅನ್ನೋ ದೃಷ್ಟಿಯಿಂದ.
ಹೌದು,
ಆಮೇಲೆ
ಮತ್ತೆ ಈಗ ಅನೇಕ ಜನ ನನ್ಗೆ ಕೇಳಿದ್ರು, ಯಾಕೆ ಮೇಡಮ್ ಯಾವ ರೀತಿ ವಯಸ್ಸಿನ ಮಿತಿ ಇಲ್ಲ ಅಂತ ಹೇಳ್ತಾ ಇದ್ದೀರಿ, ಹೇಗೆ ಹೇಳ್ಕೊಡ್ತೀರಿ ನೀವ್ ಎಲ್ರಿಗೂ ಸಲ್ಲುವ ಹಂಗೆ ಅಂತ ಕೇಳಿದ್ರು.
ಹೌದು, ಎಕ್ಸಾಕ್ಟ್,
ಇದಕ್ಕೂ ನಾನು ಒಂದು ಉತ್ತರ ಕೊಡ ಬಯಸ್ತೇನೆ. ಏನು ಅಂತಂದ್ರೆ, ತುಂಬಾ ಸಣ್ಣ ಮಕ್ಕಳು, 5-6 ವರ್ಷದ ಮಕ್ಕಳಿಗೆ ಇದಾಗ್ಲಿಕ್ಕಿಲ್ಲ.
ಹೌದು,
ಒಂದು ಅಟ್ಲೀಸ್ಟ್ ಒಂದು 2-3 ವರ್ಷದಿಂದ ಸಂಗೀತ ಕಲಿಯುವಂಥವ್ರು, ಸಂಗೀತದಲ್ಲಿ ಬಹಳಷ್ಟು ಆಸಕ್ತಿ ಇರುವ ಮಕ್ಕಳು ಖಂಡಿತ ಹೌದು, ಅಂದ್ರೆ ಅವರಿಗೆ ಒಂದು ಪ್ರತಿಭೆ ಇದ್ದು ಬೇರೆ ಬೇರೆ ಕಡೆ ಅವರು ಭಾಗವಹಿಸಿದ್ದಂಥವ್ರು ಅಥವಾ ಒಂದ್ 2-3 ವರ್ಷದಿಂದ ಸಂಗೀತ ಕಲಿಯುವಂಥವ್ರು ಖಂಡಿತ ಭಾಗವಹಿಸ್ಬೋದು.
ಸ್ವಲ್ಪ ಪರಿಶ್ರಮ.
ಏನಂದ್ರೆ ನಾವಿಲ್ಲಿ ಜನರಲ್ ಅಂತ ಅಂದ್ರೆ ಸಾಮಾನ್ಯವಾಗಿ ಎಲ್ರೂ ಏನ್ ಮಾಡ್ಬೇಕು, ಏನ್ ಮಾಡಬಹುದು ಅನ್ನುವಂಥದ್ದನ್ನ ನಾವಿಲ್ಲಿ ತಿಳಿಸ್ಕೊಡ್ತೀವಿ. ಯಾಕಂದ್ರೆ 2 ದಿನ ಪೂರ ನಾವು ಒಂದ್ 8-10 ಹಾಡುಗಳನ್ನ ಹೇಳ್ಕೊಡ್ತಾ ಇಲ್ಲ ಇಲ್ಲಿ, ಖಂಡಿತವಾಗ್ಲೂ ಹಾಡುಗಳನ್ನು ಹೇಳ್ಕೊಡ್ತೇವೆ. ಜೊತೆಗೆ ಆ ಹಾಡನ್ನ ಹೇಗ್ ಪ್ರಸ್ತುತಪಡಿಸ್ಬೇಕು, ಈ ಹಾಡನ್ನ ಹೇಗ್ ಮಾಡ್ಬೇಕು, ಆ ಹಾಡನ್ನ ಹೇಗೆ ಹಾಡಬಹುದು, ಆಮೇಲೆ ತಾಂತ್ರಿಕ ವಿಷಯಗಳು, ಶ್ರುತಿ, ತಾಳ, ಲಯ ಇರಬಹುದು, ಅಥವಾ ಮೈಕ್ ಹೇಗ್ ಹಿಡ್ಕೋಬೇಕು, ಮೈಕ್ ಮೂಲಕ ಹೇಗ್ ಹಾಡ್ಬೋದು ಅನ್ನುವಂಥದ್ದು ಇರ್ಬೋದು, ಅಥವಾ ನಮ್ಮ ಧ್ವನಿಯನ್ನ ಹೇಗೆ ಇನ್ನೂ ಒಂದಷ್ಟು ಪಕ್ವಗೊಳಿಸ್ಬೋದು, ಮಾಗಿಸ್ಬೋದು ಅನ್ನುವಂಥದ್ದು ಇರ್ಬೋದು.
ಹೌದು.
ಈ ರೀತಿಯ ಅನೇಕ ವಿಚಾರಗಳನ್ನ ನಾವು ತಿಳಿಸ್ಕೊಡ್ಲಿದ್ದೇವೆ.
ಇನ್ನೊಂದು ಅಂಶ ನಾನು ಮಾಡ್ತಿದ್ದೆ, ನಾವು ಸಮಾರೋಪ ಕೂಡ ಮಾಡ್ತಾ ಇದ್ದೀವಿ. ಆ ಸಮಾರೋಪದಲ್ಲಿ ಆಯ್ದ ಗಾಯಕರಿಗೆ ವೇದಿಕೆಯನ್ನು ಕೊಡ್ತೀವಿ.
ಹೌದು, ಖಂಡಿತವಾಗ್ಲು
ವೇದಿಕೆ ಕೊಟ್ಟಾಗ ಏನಾಗುತ್ತೆ, ಅವರಲ್ಲಿ ಕೆಲವರಿಗೆ ಬಹಳ, ನಾನು ಹೇಳ್ತೀನಿ, ತುಂಬ ಅದ್ಭುತವಾಗಿ ಹಾಡ್ತಾರೆ. ಆದರೆ ವೇದಿಕೆಯಿಂದಾಗ ಏನೋ ಒಂದು ರೀತಿಯ ಸಂಕೋಚ ಅಥವಾ ಭಯ ಈ ರೀತಿ ಕೆಲವರಲ್ಲಿ ಇರಬಹುದು. ಅದನ್ನು ಕೂಡ ಹೋಗಲಾಡಿಸ್ತೀವಿ ಇದ್ರ ಮೂಲಕ.
ಖಂಡಿತವಾಗ್ಲು. ಅಂದ್ರೆ ಅವರಿಗೆ ಇರುವಂತಹ ಒಂದು ಪ್ರತಿಭೆಯನ್ನ ಅನಾವರಣಗೊಳಿಸೋ ಒಂದು ಅವಕಾಶ ಸಹ ಈ ಒಂದು ಶಿಬಿರದ ಮೂಲಕ ಒದಗಿ ಬರಲಿದೆ. ಆಮೇಲೆ ಸಮಾರೋಪ ಸಮಾರಂಭದಲ್ಲಿ ಅನೇಕ ಗಣ್ಯರನ್ನು ನಾವು ಕರೆಸಲಿದ್ದೇವೆ.
ಸೆಲೆಬ್ರಿಟಿಗಳನ್ನ.
ಅದನ್ನ ಇನ್ನು ಮುಂದೆ ನಾವು ತಿಳಿಸ್ತೇವೆ. ಸದ್ಯದ ಮಟ್ಟಿಗೆ ನಾವು ಶಿಬಿರಕ್ಕೆ ನಾವು ಒಂದು ನಮ್ಮ ಕಾನ್ಸಂಟ್ರೇಷನ್ ಇರೋದ್ರಿಂದ ಶಿಬಿರದಲ್ಲಿ ಈ ಎಲ್ಲಾ ವಿಷಯಗಳನ್ನ ನಾವು ಮಾಡ್ತಾ ಇದ್ದೇವೆ ಅಂತ ನಿಮ್ಗೆ ತಿಳಿಸೋದಕ್ಕೆ ಬಯಸ್ತೇವೆ.
ಆಮೇಲೆ ಪ್ರವೇಶ ಶುಲ್ಕದ ಬಗ್ಗೆ ಬಹಳ ಅದನ್ನು ದಯವಿಟ್ಟು ಹೇಳಿದ್ರು.
ಹಾಗೇನೆ ಅದೇ ಹೇಳಕ್ ಬಂದೆ, ಬೇಕಾದಷ್ಟು ಕಡೆ ನಾವು ಹೋಗ್ತಾ ಇರ್ತೇವೆ, ಒಂದಷ್ಟು ಹಣ ನಾವು ಖರ್ಚು ಮಾಡ್ತಾ ಇರ್ತೇವೆ. ಈ ಒಂದು ವಿಷಯಕ್ಕೆ ನಾವ್ ಯಾಕೆ ನಾನ್ ಆಕ್ಚುಲಿ ನಮ್ಮ ಎಲ್ಲ ಟ್ರಸ್ಟಿಗಳ ಹತ್ರ ಇರ್ಬೋದು, ನಮ್ಮ ಸ್ನೇಹಿತರ ಹತ್ರ ಇರ್ಬೋದು, ನಾವು ಫ್ರೀಯಾಗೆ ಮಾಡೋಣ ಅಂತ ಅನ್ಕೊಂಡ್ವಿ. ಆದ್ರೆ ನಮ್ಮ ಹಿರಿಯರು ಎಷ್ಟೋ ಜನ ತಿಳಿದವ್ರು ಹೇಳಿರುವಂತೆ ಫ್ರೀಯಾಗಿ ಮಾಡಿದ್ರೆ ಅದಕ್ಕೆ ವ್ಯಾಲ್ಯೂ ಇರಲ್ಲ. ಹಾಗಾಗಿ ನಾವು ಒಂದು ಸಣ್ಣ ಮಟ್ಟಿಗಿನ ಪ್ರವೇಶ ಶುಲ್ಕವನ್ನ ನಿಗದಿಪಡಿಸಿದ್ದೇವೆ. ಎರಡೂ ದಿನಕ್ಕೂ ಸೇರಿ ಕೇವಲ 2,000 ರೂಪಾಯಿಗಳನ್ನ ಮಾತ್ರ ನಾವು ಎರಡು ಸಮಾರೋಪದ ಸಮಾರಂಭಕ್ಕೂ ಸೇರಿ ಹೀಗೆ 2,000 ರೂಪಾಯಿಗಳನ್ನ ಮಾತ್ರ ನಾವು ನಿಗದಿಪಡಿಸಿದ್ದೇವೆ.
ಮೂರು ದಿನ ಲೆಕ್ಕ 3 ದಿನ.
ಇದ್ರಲ್ಲಿ ಎಲ್ಲವೂ ಒಳಗೊಂಡಿರುತ್ತೆ.
ಹೌದು,
ಅಂದ್ರೆ ನಾವು ಶಿಬಿರಕ್ಕೆ ನೀವು ನಿಮ್ಮದಾದ ಏನೊಂದು ಕೈ ಚೀಲವೋ ಏನೋ ಒಂದು ತರ್ಬೋದು, ಶಿಬಿರಕ್ಕೆ ಸಂಬಂಧಪಟ್ಟಂತೆ ಏನೇನು ಬೇಕೋ ಅದೆಲ್ಲಾ ಪರಿಕರಗಳನ್ನು ನಾವು ಒದಗಿಸ್ತಾ ಇದ್ದೇವೆ. ಅಂದ್ರೆ ಉದಾಹರಣೆಗೆ ಪುಸ್ತಕ ಇರ್ಬೋದು, ಪೆನ್ಸಿಲ್ ಇರ್ಬೋದು, ಆಮೇಲೆ ಊಟ ತಿಂಡಿ ವ್ಯವಸ್ಥೆ ಇರ್ಬೋದು. ಈ ರೀತಿ ಎಲ್ಲ ಶಿಬಿರಕ್ಕೆ ಬೇಕಾದಂತ ಎಲ್ಲ ವ್ಯವಸ್ಥೆಯನ್ನು ನಾವು ಅದ್ರ ಮೂಲಕ ಮಾಡ್ಲಿಕ್ಕೆ
ನಿಭಾಯಿಸೋದಕ್ಕೆ.
ಇದು ನಾಮಿನಲ್ ಆಗಿ
ಮಾಡ್ತಾ ಇದ್ದೇವೆ ಅಂತ ಹೇಳೋದಕ್ಕೆ ನಾನು ಬಯಸ್ತೇನೆ. ಇನ್ನೇನಾದ್ರೂ ಇದ್ರೆ ಹೇಳ್ಬೋದು ಅಚ್ಯುತ್ ಅವ್ರು.
ಇಲ್ಲ, ಇದು ಈ ಪ್ರಯೋಗ ಏನಿದೆ ಇದರ ಯಶಸ್ಸಿನ ಮೇಲೆ ಇನ್ನೂ ವಿಸ್ತಾರ ಮಾಡುವ ಮುಂದಿನ ದಿನಗಳು.
ಖಂಡಿತವಾಗ್ಲು ಅದು ಈ ಪ್ರಯೋಗ ಏನಂತಂದ್ರೆ ನನ್ಗೆ ಈಗಾಗ್ಲೇ ಸುಮಾರು ಕರೆಗಳು ಬರ್ತಾ ಇದ್ದಾವೆ. ಒಂದು ತುಮಕೂರಿಂದ ಒಬ್ರು ಕರೆ ಮಾಡಿದ್ರು, ಹಾಸನದಿಂದ ಒಬ್ರು ಕರೆ ಮಾಡಿದ್ರು, ಯಾಕೆ ಮೇಡಮ್ ಬರೀ ಬೆಂಗಳೂರಲ್ಲಿ ಮಾಡ್ತಾ ಇದ್ದೀರಾ ಅಂದ್ರು. ಇದು ಮೊದಲನೇ ಪ್ರಯತ್ನ ನಮ್ದು, ಈ ರೀತಿಯ ಮೊದಲನೇ ಪ್ರಯತ್ನ. ಖಂಡಿತವಾಗ್ಲೂ ಇದು ಯಶಸ್ವಿಯಾಗಿ ನಿಮ್ಮಲ್ಗೂ ಬರ್ಬೇಕು ಅಂದ್ರೆ ನಮ್ಗೆ ಹೇಳಿ, ನಾವು ಅಲ್ಲಿಗೂ ಬಂದು ಈ ಶಿಬಿರವನ್ನ ನಡೆಸ್ಕೊಡೋದಕ್ಕೆ ತಯಾರಿದ್ದೇವೆ.
ಖಂಡಿತ.
ಯಾಕಂದ್ರೆ ನಾನು ಆಗ್ಲೇ ತಿಳಿಸಿದಂತೆ ನಮ್ಮ ಒಂದು ಸಂಸ್ಥೆಯ ಉದ್ದೇಶ ಏನು ಅಂತಂದ್ರೆ, ಕಲೆಯನ್ನ ನಾವು ತೀರಾ ಕಮರ್ಷಿಯಲ್ ಆಗಿ ನೋಡ್ದೆ ಆ ಕಲೆಯ ಮೂಲ ಉದ್ದೇಶ ಏನಿದೆ ಆದಷ್ಟು ಮಟ್ಟಿಗೆ ಅದು ತಲುಪ್ಲಿ ಅನ್ನುವಂಥದ್ದು ನಮ್ಮ ಆಶಯ. ಯಾಕಂದ್ರೆ ಕಲೆ ಅನ್ನುವಂಥದ್ದು ಬಹಳ ವಿಸ್ತಾರ. ಯಾಕೆ ನಾವು ಹಾಡು ಕಲ್ತ್ಕೋಬೇಕು, ಯಾಕೆ ನೃತ್ಯ ಕಲ್ತ್ಕೋಬೇಕು ಅಂತ ನೀವು ಯಾರಾದ್ರೂ ಕೇಳಿದ್ರೆ ಅದ್ರ ಉತ್ತರ ಇಷ್ಟೇ, ಎಲ್ರಿಗೂ ಅದರ ಮೂಲಕ ಒಂದು ಶಾಂತಿ, ಸಮಾಧಾನ, ತೃಪ್ತಿ ಸಿಗತ್ತೆ. ಎಲ್ಲಾರು ಕೆಲಸ ಮಾಡ್ತೀವಿ, ಆದ್ರೆ ಕಡೆಗೆ ನಾವು ಎಲ್ಲಿಗೆ ನಾವು ಬಂದು ನಿಲ್ತೇವೆ ಅಂದ್ರೆ ಕಲೆಯ ಮೂಲಕ ರಿಫ್ರೆಶ್. ನಾನ್ ಹಾಡ್ದೆಪ್ಪ ನಂಗೆ ಖುಷಿ ಆಯ್ತು ಅಂತೀವಿ, ಇಲ್ಲ ನೃತ್ಯ ಮಾಡ್ದೆ ಖುಷಿ ಆಯ್ತು ಅಂತೀವಿ, ಯಾರೋ ಡ್ರಾಯಿಂಗ್ ಮಾಡ್ದೆ ಖುಷಿ ಆಯ್ತು ಅಂತೀವಿ. ಸೊ ಆ ಒಂದು ಕಲೆಯನ್ನ ಇನ್ನಷ್ಟು ಯಾವ ರೀತಿ ನಾವು ಬೆಳಗಿಸ್ಕೋಬಹುದು ಅನ್ನೋದು ಕಡೆ ನಮ್ಮ ಒಂದು ಸಂಸ್ಥೆಯ ಆಶಯ ಉದ್ದೇಶ ಇರೋದ್ರಿಂದ ಸಾಧ್ಯವಾದಷ್ಟು ಮಟ್ಟಿಗೆ ಸಾಮಾನ್ಯ ಜನಕ್ಕೂ ತಲುಪೋ ರೀತಿಯಲ್ಲಿ ಏನ್ ಮಾಡ್ಬೋದು ಅನ್ನೋ ನಿಟ್ಟಿನಲ್ಲಿ ನಮ್ಮ ಯೋಚನಾ ಲಹರಿ ಯಾವತ್ತೂ ಇರುತ್ತೆ. ಹಾಗಾಗಿ ಈ ಒಂದು ಶಿಬಿರವನ್ನ ಬೇರೆ ಊರುಗಳಲ್ಲೂ ಮಾಡ್ಬೇಕು ಅನ್ನೋ ಆಸಕ್ತಿ ಇದ್ದವರು ದಯಮಾಡಿ ನಮ್ಮನ್ನ ಸಂಪರ್ಕಿಸಿ. ಇದಾದ ನಂತರ ನಮ್ಮ ದಶಮಾನೋತ್ಸವ ಕಾರ್ಯಕ್ರಮನೂ ಫೆಬ್ರವರಿಯಲ್ಲೇ ಇರುತ್ತೆ. ನಂತರ ಶಾಲಾ ಕಾಲೇಜುಗಳ ಒಂದು ಎಕ್ಸಾಮ್ ಪರೀಕ್ಷೆಗಳನ್ನ ಮುಗಿಸಿ ನಿಮ್ಮಲ್ಲಿಗೂ ಬಂದು ನಾವು ಮಾಡ್ಕೊಡ್ತೇವೆ ಅಂತ ಹೇಳೋದಕ್ಕೆ ನಾನು ಬಯಸ್ತೇನೆ.
ಕೊನೆಯದಾಗಿ ಹೇಳೋದಾದರೆ ಇದು ಒಂದು ರೀತಿಯ ಜ್ಞಾನಾರ್ಜನೆಯೂ ಕೂಡ. ಸಂಗೀತವನ್ನು ಕಲಿಯೋದು ಒಂದು ಭಾಗ, ಜೊತೆಗೆ ಕಲೀತಾ ಕಲೀತಾ ವೇದಿಕೆಗಳಲ್ಲಿ ಹೇಗೆ ಪ್ರಸ್ತುತಪಡಿಸಬೇಕು ಆ ಅಂಶಗಳನ್ನು ಕೂಡ ನಾವು ಕವರ್ ಮಾಡ್ತಾ, ಅದಲ್ಲದೆ ಬರೀ ಸಂಗೀತ ಅದಕ್ಕೆ ಸೀಮಿತ ಅಲ್ಲದೆ ತಾವು ಹೇಳ್ದಂಗೆ ಬದುಕಿನ ವಿವಿಧ ಆಯಾಮಗಳು, ಆ ಸಮಯ ಪ್ರಜ್ಞೆ ಹೇಗೆ, ಆ ವೇದಿಕೆ ಕಾರ್ಯಕ್ರಮ ಅಂದಾಗ ಹೇಗೆ ತಯಾರಿ ಮಾಡ್ಕೋಬೇಕು, ಆಮೇಲೆ ಜ್ಞಾನಾರ್ಜನೆ ಎಲ್ಲವನ್ನೂ ಕೂಡ ಸೇರಿಕೊಂಡು ಸಮಗ್ರವಾಗಿ ಇಲ್ಲಿ ಶಿಬಿರದಲ್ಲಿ ನಾವು ಒಂದು ಸಿಲೆಬಸ್ನ ನಾವು ರೂಪಿಸಿದ್ದೀವಿ. ಸಂಪನ್ಮೂಲ ವ್ಯಕ್ತಿಗಳು ಅನೇಕ ಅಗಾಧವಾದ ವಿಷಯಗಳನ್ನ ನಿಮ್ಮ ಶಿಬಿರಾರ್ಥಿಗಳ ಮುಂದೆ ಹಂಚ್ಕೋತಾರೆ. ಅದು ತುಂಬ ಲಾಭದಾಯಕ ಅಂತ ಹೇಳ್ತಾ ಎಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡಿ ಇದನ್ನು ಯಶಸ್ವಿಗೊಳಿಸಬೇಕು ಅಂತ ನಾವು ಜ್ಞಾನ ಸಂಪದದ ಮೂಲಕ, ಗಾನ ಸಂಭ್ರಮದ ಮೂಲಕ, ಗಾನ ಚಂದ್ರಿಕಾ ಮೂಲಕ ನಾಗಚಂದ್ರಿಕಾ ಭಟ್ ಹಾಗೂ ಅಚ್ಯುತ ಸಂಕೇತಿ ಇಬ್ಬರು ಕೂಡ ನಾವೆಲ್ಲರಿಗೂ ಕೂಡ ಮುಕ್ತವಾದಂಥ ಆಹ್ವಾನವನ್ನು ಮಾಡ್ತಾ ಇದ್ದೇವೆ.
ಗಾನಚಂದ್ರಿಕಾ ಕಲ್ಚರಲ್ ಫೌಂಡೇಶನ್ ಎಲ್ರೂ ದಯಮಾಡಿ ಈ ಒಂದು ಸದವಕಾಶವನ್ನ ಉಪಯೋಗ ಪಡ್ಕೊಳ್ಳಿ. ಯಾಕಂದ್ರೆ ಇಷ್ಟು ಒಂದು ಕಮ್ಮಿ ಶುಲ್ಕದಲ್ಲಿ ಇಷ್ಟು ಜನ ಸಂಪನ್ಮೂಲ ವ್ಯಕ್ತಿಗಳನ್ನ ನಾವು ಕರ್ಕೊಂಡ್ ಬಂದು ನಿಮ್ಗಾಗಿ ಈ ಒಂದು ಶಿಬಿರವನ್ನ ಮಾಡ್ತಾ ಇದ್ದೇವೆ. ದಯಮಾಡಿ ಇದರ ಉಪಯೋಗವನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ, ಅನೇಕ ಜನ ಅನೇಕ ಅನೇಕ ಜನ ಬರ್ಬೇಕು, ಇದ್ರ ಮೂಲಕ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾವು ಕೇಳ್ಕೊಳ್ತೀವಿ. ಗಾನಚಂದ್ರಿಕಾ ಕಲ್ಚರಲ್ ಫೌಂಡೇಶನ್ ಹಾಗೂ ಸಂಪದ ಫೌಂಡೇಶನ್ ಮೂಲಕ ಈ ಒಂದು ಶಿಬಿರ ಯಶಸ್ವಿಗೊಳಿಸಿ ಅಂತ ನಾವು ಕೇಳ್ಕೊಳ್ತೇವೆ. ನಾನು ನಾಗಚಂದ್ರಿಕಾ ಭಟ್ ಹಾಗೂ ಅಚ್ಯುತ ಸಂಕೇತಿ. ಧನ್ಯವಾದಗಳು.
ನಮಸ್ಕಾರ.